सलह सानिध्य वह बसवेश्वर सेवा समिति है। ಗೌರವ ಅಧ್ಯಕ್ಷರಾಗಿರುವ ಆಗಿರುವ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರನ್ನ ಈ ಸಭೆಗೆ ನಮ್ಮೆಲ್ಲರ ವತಿಯಿಂದ ಬಸವ ಭಕ್ತರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಜೊತೆಗೆ ಬಸವೇಶ್ವರ ಸೇವಾ ಸಮಿತಿಯ ಅಧ್ಯಕ್ಷರು ಬಸವನ ಬಾಗೇವಾಡಿಯ ಹಿರಿಯ ಮುಖಂಡರು ಡಿಪಾರ್ಟ್ಮೆಂಟ್ನ ಅಧ್ಯಕ್ಷರು ರಾಜಕೀಯ ಗೌರವ ಆಗಿರುವ ಶ್ರೀ ವೀರನ್ನಪಟ್ನಶೆಟ್ಟಿಅಣ್ಣವರನ್ನು ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ ಜೊತೆಗೆ ತಾಲೂಕಿನ ದಕ್ಷ ಅಧಿಕಾರಿಗಳು ಯುವ ಅವರು ಆಗಿರುವ ಅಲ್ಲಪ್ಪ ನಂದಗಾವಿ ಸಾಹೇಬ್ರವರನ್ನು ಕೂಡ ತಿರುಮೂರ್ಣದಿಂದ ಸ್ವಾಗತವನ್ನು ಬಯಸುತ್ತೇನೆ ಅದೇ ರೀತಿಯಾಗಿ ಇನ್ನೊಂದು ನಮ್ಮ ಬಸವ ಭಕ್ತರು ತಂದಂಥ ಸಮಯದಲ್ಲಿ ಜಾತಿ ನಿಲ್ಲುವಂಥ ಸಮಯದಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ನಡೆಯುವ ಸ್ಥಳದಲ್ಲಿ ಪ್ರತಿಯೊಬ್ಬರ ಸಹಾಯ ಸಹಕಾರ ಇರಬೇಕು ಅನ್ನುವಂಥ ಮಾತುಗಳನ್ನು ಇನ್ನು ಎಲ್ಲ ವೇದಿಕೆ ಕೊಟ್ಟಂಥ ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ ಹಿರಿಯರು ಮಾತನಾಡಿದ್ದಾರೆ ಒಟ್ಟಾರೆ ಬಸವೇಶ್ವರ ಜಾತ್ರೆ ಯಾವಾಗಲೂ ಕೂಡ ಶಾಂತಿಯುತವಾಗಿ ಮತ್ತು ಅಷ್ಟೇ ವೈಭವದಿಂದ ಮಾಡಿಕೊಂಡು ಬಂದಂಥ ಜಾತ್ರೆ ಈ ಜಾತ್ರೆ ಅದನ್ನು ಯಾವಾಗಲೂ ಕೂಡ ತನ್ನ ಗೌರವವನ್ನು ಮತ್ತು ತನ್ನ ಶೋಸಿತವಾದಂತಹ ಯಾವುದೇ ಕಾರಣಕ್ಕೂ ಧಕ್ಕೆ ಬರದ ಹಾಗೆ ನೋಡಿಕೊಳ್ಳುವಂಥದ್ದು ನಮ್ಮ ಊರಿನ ಹಿರಿಯರಿಗೂ ಕೂಡ ಮಾಡ್ತಾ ಬಂದಿದ್ದಾರೆ ಪ್ರತಿಯೊಬ್ಬರು ಕೂಡ ಒಬ್ಬ ಕಾರ್ಯಕರ್ತರಾಗಿ ಈ ಜಾತ್ರೆಯಲ್ಲಿ ಅಲ್ಲಿ ಕೂಡ ಅಹಿತ ಘಟನೆ ನಡೆದ ಹಾಗೆ ಪ್ರತಿಯೊಂದು ಕೂಡ ವಿಮ್ರಿಸ್ತಾ ಹೋಗಿ ಅವರು ಈ ಜಾತ್ರೆಯನ್ನು ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಬಂದಿದ್ದಾರೆ ನನ್ನ ಜೊತೆಗೆ ಅದಕ್ಕೆ ಅತ್ಯಂತ ಸಹಕಾರ ಕೊಟ್ಟಂತವರು ನಮ್ಮ ಈ ಪೊಲೀಸ್ ಇಲಾಖೆಯ ಎಲ್ಲ ಹಿರಿಯರು ಜೊತೆಗೆ ಅದ್ರ ಜೊತೆಗೆ ಎಲ್ಲರೂ ಕೂಡ ಇಲಾಖೆ ಎಲ್ಲ ನಮ್ಮ ಸೋ ಇಲಾಖೆಯವರೆಲ್ಲರೂ ಕೂಡ ನಮ್ಮ ಸುಧಾರಾಗಿರು ಪ್ರತಿಯೊಬ್ಬರು ಕೂಡ ನನಗೆ ಸಹಕಾರ ಕೊಟ್ಟು ನಮ್ಮ ಜಾತ್ರೆ ತುಂಬ ಚೆನ್ನಾಗಿ ಶಾಂತಿಯುತವಾಗಿ ಮತ್ತು ಅಷ್ಟೇ ವೈಭವದಿಂದ ಆಗುವಂಥ ಕೆಲಸವನ್ನ ಸರ್ಕಾರ ಕೊಡ್ತೀರಿ ಕೊಡ್ತಾ ಮುಂದೆ ಹೇಳಿ ನನಗಣಸಿನ ಮಟ್ಟಿಗೆ ಜಾತ್ರೆ ಅಲ್ಲಿ ಆಗೋದ್ರಿಂದ ಈ ಬಲೂನ್ ಎಲ್ಲ ಮಾರಾಕ್ ಬರೋ ಸ್ವಲ್ಪ ಸಿಟಿ ತುಂಬಾ ಇರೋದಿರ್ತಾರೆ ಸೊ ಅದರಿಂದ ಸ್ವಲ್ಪ ಟ್ರಾಫಿಕ್ ಆಗೋ ತೊಂದರೆ ಆಗಿರ್ತದೆ ಅದನ್ನೊಂದು ನಾವು ಆದಷ್ಟು ಜನ ಅಕಡೆ ಹೋಗಿದಳ ಈಗ ಅಲ್ಲಿ ಯಾಕಂದ್ರೆ ಮಟ್ಟಿಗೆ ಇಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಜನ ಅಂದ್ರೆ ಎಪ್ಪತ್ತು ಪರ್ಸೆಂಟ್ ಜನ ಅಲ್ಲಿರ್ತಾರೆ ಎಸ್ಪೆಷಲಿ ಅದೇ ನಮ್ದು ಎರಡನೇ ದಿವಸ ಮೂರನೇ ದಿವಸ ಆಮೇಲೆ ಇರ್ತತಿ ಆಮೇಲೆ ಅಂತೂ ಲಾಸ್ಟ್ ಟೈಮ್ ಬಹಳ ಚೆನ್ನಾಗಿ ಮಾಡಿದ್ರಿ ಮತ್ತ ಸುಡೋದು ಬಸವಣ್ಣನ ಒಂದು ಜಾತ್ರಾ ಮಹೋತ್ಸವನ ಎಲ್ಲರೂ ಶಾಂತಿ ಶಾಂತಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಆದಷ್ಟು ನಿಮ್ಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಗ್ರ್ಯಾಂಡ್ ಆಗಿ ಮಾಡೋಣ ತಮಗೆ ಪ್ರತಿಯೊಂದು ತಮ್ಮ ಸಲಹೆ ಸೂಚನೆಗಳು ನಾವು ಹಂಡ್ರೆಡ್ ಪರ್ಸೆಂಟ್ ಸಹಕಾರ ಮಾಡ್ತೀವಿ ಮತ್ತು ಅದ್ರ ಪ್ರಕಾರ ನಮ್ಮ ಸುರಕ್ಷತೆ ದೃಷ್ಟಿಯಿಂದ ಅಥವಾ ಸಂಚಾರ ದೃಷ್ಟಿಯಿಂದ ಮತ್ತೆ ಉಳಿದಿಲ್ಲ ಬೇರೆ ಏನೇ ಸಣ್ಣ ಪುಟ್ಟ ಇಶ್ಯೂಸ್ ಆದ್ರೂ ನೀವು ನಮ್ಗೆ ಗಮನಕ್ಕೆ ತಗೊಂಡ್ ಬಂದ್ಬಿಡಿ ಆ ಲಾಸ್ಟ್ ಟೈಮ್ ಚೇಂಜ್ ಮಾಡ್ಕೊಳ್ಳೋಣ ಆಮೇಲೆ ಭಕ್ತರು ಬಂದಿರ್ತಾರೆ ಅವ್ರದೆಲ್ಲ ಸ್ವಲ್ಪ ಸೇಫ್ಟಿ ಗಿಫ್ಟಿ ನೈಟ್ ಆದಷ್ಟು ಆಮೇಲೆ ಫಸ್ಟ್ ದಿವಸ ಸ್ಟಾರ್ಟ್ ಆಗ್ಬೇಕಂದ್ರೆ ಅರ್ಲಿ ಮಾರ್ನಿಂಗ್ ಬಹಳ ಜಲ್ದಿ ಸ್ಟಾರ್ಟ್ ಆಗುತ್ತೆ ಅವತ್ತೊಂದು ಸ್ವಲ್ಪ ಟ್ರಾಫಿಕ್ ಟ್ರೈವರ್ ಮಾಡ್ಕೊಂಡಂದ್ರೆ ಅನುಕೂಲ ಆಗುತ್ತೆ ಸೊ ಬಸ್ವನ್ನ ನಮ್ಗೆಲ್ಲರಿಗೂ ಚಲೋ ಮಾಡಿದಾನೆ ಸೊ ಅವ್ನು ಸೇವೆ ಮಾಡ್ಲಿಕ್ಕೆ ನಮಗೆಲ್ಲರಿಗೂ ಒಂದು ಅವಕಾಶ ಸೊ ನಾನು ಎರಡನೇ ಸಲ ಇದು ಜಾತ್ರೆ ಮುಂದಿನ ವರ್ಷ ನೋಡ್ಬೇಕು ಸೊ ಯಾರೇ ಇಯರ್ ಜಾತ್ರೆ ಏನು ಇಶ್ಯೂಸ್ ಇಲ್ಲ ಈ ವರ್ಷ ಜಾತ್ರೆ ಏನು ಆಗದೆ ಆದಷ್ಟು ನೈಂಟಿ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಏನು ತೊಂದರೆ ಇಲ್ಲ ತಮ್ಮೆಲ್ಲರ ಸಹಕಾರದಿಂದ ಶಾಂತಿ ಪೂರ್ಣವಾಗಿ ಮತ್ತು ಇವಳಿಗೆಲ್ಲ ನಮ್ಮ ತಹಸೀಲ್ದಾರ್ ಸಾಹೇಬ್ ಚೀಫ್ ಆಫೀಸರ್ ಎಲ್ಲರ ಸಹಾಯದಿಂದ ನಮ್ಗೆ ಇನ್ನೊಂದು ಅನ್ನೋದು ಆದಷ್ಟು ಜಾತ್ರಾ ಕಮಿಟಿ ಇರ್ತೈತಿ ಆ ಕಮಿಟಿ ಸದಸ್ಯರಿಗೂ ಸಹಿತ ನಾವು ಟೊಪ್ಪಿಗೆಯನ್ನು ಕೊಡ್ಲಿ ಅವ್ರಿಗೆ ಯಾವ್ದೇ ಒಂದು ವಸ್ತ್ರವನ್ನು ಕೊಡ್ಲಿ ಇವರೆಲ್ಲ ಜಾತ್ರೆ ಜವಾಬ್ದಾರಿ ಅನ್ನೋಂಥ ಒಂದು ಸರ ತಮ್ಮ ಅಧಿಕಾರಿ ಬಂಧುಗಳಿಗೆ ಗೊತ್ತಾಗಬೇಕನ್ನಂಥ ಒಂದು ಇಟ್ಕೊಂಡು ನಾವು ಜಾತ್ರೆ ಅಚ್ಚುಕಟ್ಟಾಗಿ ಮಾಡಬೇಕು ಅಂದ್ರೆ ಏನು ಬಸವೇಶ್ವರದ ಒಂದು ಸಿಂಬಲ್ ನಮ್ಮ ಮೈ ಮೇಗಿತ್ತಂದರೆ ಇವ್ರ ಜಾತ್ರೆ ಒತ್ಕೊಂಡು ಮಾಡ್ತಾರಪ್ಪ ಅನ್ನೋದು ಗೊತ್ತಕ್ಕೈತಿ ಅಂತ ಒಂದು ವ್ಯವಸ್ಥೆ ಸಹಿತ ನಾವು ಜಾತ್ರಾ ಕಮಿಟಿಯಿಂದ ನಾವು ಮಾಡ್ತೇವೆ ನಿಮ್ಮೆಲ್ಲರ ಸರ್ಕಾರ ನಮ್ಮ ಇರಬೇಕು ಈಗಾಗಲೇ ತಗೊಂಡಂಥ ಎಲ್ಲ ಅಧಿಕಾರಿ ಬಂಧುಗಳು ನಾವು ಹೇಳಿದಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತೀರ ಆತ್ಮವಿಶ್ವಾಸ ನಮ್ಮಲ್ಲಿ ಐತಿ ಆದರೂ ಕರೆದು ಎರಡು ಮಾತಿನ ಹೇಳಿದಾಗ ನಮ್ಮ ಜೊತೆ ತಾವು ಸಹ ಸಹಕಾರ ಕೊಡ್ತೀನಿ ಅನ್ನೋ ಆತ್ಮವಿಶ್ವಾಸ ಹಿಡ್ಕೊಂಡು ದಿವಸ ಈ ಸಭೆಗೆ ಕರೆಸಿ ಈ ಸಭೆಯ ಮಹತ್ವವನ್ನು ತಮಗೂ ಹಂಚಿಕೊಂಡಾಗಿದ್ದೆ ನಾವು ಅದನ್ನು ಏನ್ ಮಾಡಬೇಕನ್ನ ಮಾನ್ಯ ಅಧಿಕಾರಿ ಬಂಧುಗಳು ಹೇಳಿದಾಗ ಅದಕ್ಕೂ ಸಹ ನಾವು ಸಹಕಾರ ಕೊಡುವಂತ ಕೆಲಸ ಮಾಡಿ ಈ ನಾಳೆ ನಡೆಯುವ ಜಾತ್ರೆ ವಿಜೃಂಭಣೆಯಿಂದ ನಾವು ಮೊದಲು ಮೂರು ವರ್ಷದವರೆಗೆ ಮೂರು ದಿನಗಳವರೆಗೆ ಜಾತ್ರೆ ಮಾಡ್ತಿದ್ದೆ ಮತ್ತೆ ನಮ್ಮ ಜಾತ್ರೆ ಇನ್ನೂ ಕಡಿಮೆ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಐದು ದಿನಗಳವರೆಗೆ ಜಾತ್ರೆ ಮಾಡುವಂಥ ಸಮಯದಲ್ಲಿ ಈ ಜಾತ್ರೆ ಹತ್ತು ದಿನಗಳವರೆಗೆ ನಡೆಯುವಂಥ ಒಂದು ವ್ಯವಸ್ಥೆ ಆಗಿಬಿಟ್ಟಿದೆ ನಾವು ಐದು ದಿವಸ ಮಾಡಿದಕ್ಕೆ ಮತ್ತೆ ಐದು ದಿವಸ ನಿಮಿಷನ ಸಾರ್ವಜನಿಕರು ಮಾಡುವಂಥ ಒಂದು ವ್ಯವಸ್ಥೆ ಇಲ್ಲಿ ನಮ್ಮೂರಲ್ಲಿ ಎಲ್ಲ ರೀತಿಯ ಸಹಕಾರವನ್ನು ಹೊಸವನ ಭಕ್ತ ಸಮೂಹ ಕೊಡ್ತಾ ಇದೆ ನಾವು ಜಾತ್ರೆಯನ್ನು ಮಾಡ್ತಾ ಇದ್ದೇವೆ ಅಪ್ಪ ಸುವರ್ಣನ ಆಶೀರ್ವಾದ ನಮ್ಮ ಹಿಂದೆ ಸದಾ ಇದೆ ಆ ಜಾತ್ರೆ ವರ್ಷ ವರ್ಷಕ್ಕೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳಕು ಬರ್ತಾ ಇದೆ ಆ ಜಾತ್ರೆಗೆ ಒಂದು ಮೆರವಣಿಗೆರುವಂತಹ ಕೆಲಸವನ್ನು ನಾವಿದ್ದಂತ ಎಲ್ಲ ಸಮಸ್ಯೆಗಳು ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡ್ತೇವೆ ಅಂತ ಮಾತ್ರ ಜಾತ್ರೆ ಕ್ಷೇತ್ರಗಳಲ್ಲಿ ಯಾವುದೂ ರೈತರುಗಳು ಆಗಂಗಿಲ್ಲ ಕೆಲವೊಬ್ಬರು ಭಯ ಇತ್ತು ಅಂದ್ರೆ ಅಂದ್ರೆ ಯಾರೂ ಜಾತ್ರೆಯಲ್ಲಿ ಗಲಾಟೆಯನ್ನು ಮಾಡೋದಿಲ್ಲ ಆ ನಿಟ್ಟಿನೊಳಗೆ ನಮ್ಮ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳುತ್ತದೆ ಅನ್ನುವಂಥ ಒಂದು ಆಶಾಭಾವನೆ ನಮ್ಗೆ ಇದೆ ನೆಕ್ಸ್ಟ್ ಹನ್ನೆರಡನೇ ತಾರೀಕು ಮತ್ತು ಹದಿಮೂರನೇ ತಾರೀಕು ಯಾಸ್ ಯೂಜ್ವಲ್ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಾರಹಿತ ಸ್ಪರ್ಧೆಗಳು ಕುಸ್ತಿಗಳು ಇವೆಲ್ಲ ಇರ್ತಾವೆ ಇವೆಲ್ಲ ಸುಸೂತ್ರವಾಗಿ ನಡೆಸ್ತಾವೆ ರಾತ್ರಿ ಬಸವಣ್ಣ ಬಗ್ಗೆ ನಾಟಕ ಇದೆ ಆಮೇಲೆ ಬಯಲಾಟ ಇದೆ ಕೃಷ್ಣ ಪಾರಿಜಾತ ಇದೆ ಇವೆಲ್ಲ ಸುಸೂತ್ರವಾಗಿ ಕಳೀತಾವ ಅದೇನು ತೊಂದರೆ ಆಗೋದು ಮುಂದೆ ನೆಕ್ಸ್ಟ್ ನಾವು ಏನು ಗುರುವಾರ ಮತ್ತು ಶುಕ್ರವಾರ ಹದಿನೈದನೇ ತಾರೀಕು ಹದಿನೈದನೇ ತಾರೀಕು ಅಲ್ಲಿ ಕೂಡ ಈ ಟಿ ವಿ ಇವರು ಬಂದಿರೋ ರಸಮಂಜರಿ ಕಾರ್ಯಕ್ರಮಕ್ಕೆ ಟಿವಿಯಲ್ಲಿ ಇರ್ತಕ್ಕಂಥ ಟಿವಿಯಲ್ಲಿ ಏನು ಮಾಡ್ತಾ ಇರ್ತಾರ ಅಂತವರೆಲ್ಲ ಬಂದಾಗ ಬಹಳಷ್ಟು ಜನ ಸೇರ್ತಾರೆ ಆಮೇಲೆ ಜಾನಪದ ರಸಮಂಜರಿ ಕಾರ್ಯಕ್ರಮ ಇರ್ತದೆ ಅಲ್ಲಿಯೂ ಬಹಳ ಜನ ಬಂದಿರ್ತಾರೆ ಕಾಮಿಡಿ ಕಲಾಗಳು ಅವರೆಲ್ಲ ನೋಡಲಿಕ್ಕೆ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಿಂದ ಬಹಳ ಜನ ಬರ್ತಾರೆ ಅವಾಗೂ ಕೂಡ ನಾವು ಸ್ವಲ್ಪ ಹೆಚ್ಚಿನ ಭದ್ರತೆಯನ್ನ ಒದಗಿಸಬೇಕಾಗ್ತತಿ ಅದಕ್ಕೆ ಆ ರೀತಿ ಒಳಗೆ ಪೊಲೀಸ್ ಇಲಾಖೆ ಕ್ರಮ ಕೈಗೊಂಡ್ರು ಅಂತಂದ್ರೆ ಜಾತ್ರೆ ಅತ್ಯಂತ ಸುಸೂತ್ರವಾಗಿ ನಡೀತದೆ ಅದರ ಜೊತೆ